ಅವ್ರಿಗೆ ಹೋಗೋದು ಮಾತ್ರ ಗೊತ್ತು, ಒಳಗಡೆ ಹೊಳ್ಳಿ ಬರೋದು ನೆನಪಾಗೋದಿಲ್ಲ. ಎರಡನೇದಾಗಿ, ಎಮ್ಮೆಯನ್ನ ನೀರಲ್ಲಿ ಬಿಡಬಾರ್ದಂತೆ. ಎಮ್ಮೆ ಒಂದ್ಸಲ ನೀರಲ್ಲಿ ಹೋಗ್ಬಿಟ್ರೆ ಹೊಳ್ಳಿ ಅದು ಬರ್ಬೇಕನ್ನೋ ಕಲ್ಪನೆ ಇರಲ್ಲ. ಹಾಗೆ ಒಬ್ಬ ಭಾಷಣಕಾರ ಕೈಯಲ್ಲಿ ಅಂತಲ್ಲ ಮಾಯಿ ಕೊಡಬಾರ್ದಂತೆ. ಅವ್ರಿಗೆ ಸ್ಟಾರ್ಟ್ ಮಾಡೋದು ಒಂದೇ ಗೊತ್ತಿರುತ್ತ, ಎಂಡ್ ಮಾಡೋದು ಗೊತ್ತಿರಲ್ಲಂತೆ. ಆದ್ರೆ ಆಲ್ರೆಡಿ ಸಮಯ ಒಂದು ಗಂಟೆ ಹದಿನೈದು ಇಪ್ಪತ್ತು ನಿಮಿಷ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಹೆಣ್ಮಕ್ಳು ತುಂಬಾ ಇಷ್ಟಪಡುವಂತ ವಸ್ತು ಯಾವುದು? ಬಂಗಾರ. ಸರ್, ಬಂಗಾರ ಒಂದು ತೊಲೆ ಅಂದ್ರೆ ಅದು ಇರೋದು ಹತ್ತು ಗ್ರಾಮ್. ಎಷ್ಟಿರುತ್ತೆ? ಎಷ್ಟಿದೆ ರೇಟ್ ಅದಕ್ಕೆ? ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿ ಕೇವಲ. ಇಷ್ಟಿರುತ್ತಲ್ಲ ಹತ್ತು ಗ್ರಾಮ್ ಅಂದ್ರೆ ಇಷ್ಟಿರುತ್ತೆ ಸರ್. ಯಾಕೆ ಈ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ ಅಂದ್ರೆ, ಎಷ್ಟು ಹೊತ್ತು ಮಾತಾಡ್ತೀವಿ ಅನ್ನೋದಕ್ಕಿಂತ ಹೆಂಗ್ ಮಾತಾಡ್ತೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದನ್ನೇ ನಾವು ಗುಣಮಟ್ಟ ಅಂತ ಕರಿತೇವೆ. ಹಾಗಿರೋದ್ರಿಂದ ಯಾವ ಜನ್ಮದ ಸೌಭಾಗ್ಯವೋ ಏನೋ, ನನಗೆ ಇಡೀ ಕಾರ್ಯಕ್ರಮವನ್ನು ನೋಡಿದಾಗ ನನಗೆ ಇದು ಸುರಭಿ ಭವನ ಅನಿಸ್ತಾ ಇಲ್ಲ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅಣ್ಣ ಅಣ್ಣ ಬಸವಣ್ಣ ಕಡೆ ಅಂತ ಅನುಭವ ಮಂಟಪವಾಗಿ ಈ ಒಂದು ಸಭೆ ಸಮಾರಂಭ ಕಾಣ್ತಾ ಇದೆ. ಅದಕ್ಕಾಗಿ ಹೇಳ್ತಾರೆ ಸರ್ವಜ್ಞನವರು, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೆನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ. ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಕಟ್ಟಿ ಆ ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಯಾರನ್ನ ಮಾಡ್ಬೇಕಂತ ಇಡೀ ಪ್ರಪಂಚದಂತ ಮಹಾಜ್ಞಾನಿಗಳನ್ನ ಹುಡುಕಾಡ್ತಾ ಹೋಗ್ತಾನೆ. ಯಾವ ಜನ್ಮದ ಸುದೈವವೇನೋ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳುವಂತ ಶಿವಮೊಗ್ಗ ಜಿಲ್ಲೆಯ ಅಲ್ಲಮ ಪ್ರಭುಗಳನ್ನ ಆ ಒಂದು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಶೂನ್ಯ ಪೀಠದ ಅಭಿ ಅಧಿಪತಿಯನ್ನಾಗಿ. ಇವತ್ತಿನ ದಿನ ಯಾವುದು ಅಂದ್ರೆ ಅದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಒಂದು ಬಹುದೊಡ್ಡ ಉದಾಹರಣೆ ಅಂದ್ರೆ ಅದು ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿಯವರು. ಅದು ಕೂಡ ಈ ನಾಡಿನವರೇ ಅಂತ ಹೇಳೋದಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತಾ ಇದೆ. ಆ ಇಡೀ ಅನುಭವ ಮಂಟಪದಲ್ಲಿ ಒಬ್ಬ ಮಹಾನ್ ಚೇತನನಾಗಿ ಇಡೀ ಪ್ರಪಂಚದಕ್ಕೆ ಹೆಣ್ಣು ಮಗಳು ಹೇಗೆ ಬದುಕಬೇಕು ಅನ್ನೋದನ್ನ ಇಡೀ ಪ್ರಪಂಚಕ್ಕೆ ಒಬ್ಬ ಆದರ್ಶ ಮಹಿಳೆಯಾಗಿ ನಮಗೆಲ್ಲ ಕೊಟ್ಟಂತ ಮಹಿಳೆ ಅದು ಈ ಪುಣ್ಯ ಭೂಮಿ, ಅದು ಯಾವುದಂದ್ರೆ ಶಿವಮೊಗ್ಗ ಜಿಲ್ಲೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ವೇದಿಕೆ ಮೇಲೆ ಕುಳಿತಂತಹ ಶೈಲಾ ಮೇಡಮ್ ಆಗಿರ್ಬಹುದು, ಪಕ್ಕದಲ್ಲಿ ಕುಳಿತಂತಹ ಮೃತ್ಯುಂಜಯ ಅಣ್ಣನವರಾಗಿರ್ಬಹುದು, ಇವರಿಬ್ಬರು ಕೂಡ ಅದನ್ನ ಅಕ್ಕ ಮಹಾದೇವಿ ವಂಶತ್ವ ಅನ್ನೋದಕ್ಕೆ ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಅವರ ಜೊತೆ ಈ ಹುಡುಗ ವೇದಿಕೆ ಹಂಚಿಕೊಳ್ಳೋದು ಯಾವ ಜನ್ಮದ ಅದು ಸುದೈವವೋ ಏನೋ. ಅದಕ್ಕೆ ಹೇಳ್ತಾರೆ ಒಬ್ಬ ನಾನುಡಿಯಲ್ಲಿ, ಭಾವ ಶುದ್ಧಿ ಇದ್ರೆ ಭಾವಶುದ್ಧಿ ಇದ್ರೆ ಭಾಗ್ಯಕ್ಕೇನು ಕಡಿಮೆ ಅಂತ. ಹಾಗಾಗಿ ನಮ್ಮ ಮನಸ್ಸು ಪಾವಿತ್ರ್ಯತೆಯಿಂದ ಕೂಡಿದ್ರೆ ಅಣ್ಣ ಬಸವಣ್ಣನ ಆ ಒಂದು ದೊಡ್ಡ ವೇದಿಕೆಯಲ್ಲಿ ಹೇಗೆ ಅಲ್ಲಮ ಪ್ರಭುಗಳಿಗೆ ಒಂದು ಅವಕಾಶ ಇತ್ತೋ, ನಿಮ್ಮೆಲ್ಲರ ಒಂದು ಸುದೋಯದಿಂದ ಏನೂ ಅರಿಯದ ನಮ್ಗೆ ಮೇಡಮ್ ಅವರು, ಸುಮಂಗಲ ಮೇಡಮ್ ಅವರು ವಿಷಯ ಕೊಟ್ಟಿದ್ದಾರೆ. ಏನ್ ಗೊತ್ತಾ? ಮಹಿಳೆ ಮತ್ತು ಕೌಟುಂಬಿಕ ಜವಾಬ್ದಾರಿ ಅಂತ. ಈಗ ನಾನು ಮೂರ್ನಾಲ್ಕು ವರ್ಷಗಳಾಯ್ತು ಕೌಟುಂಬಿಕ ಜೀವನಕ್ಕೆ ಕಾಲಿಟ್ಕೊಂಡು. ಇವರೆಲ್ಲರೂ ಕೌಟುಂಬಿಕ ಜೀವನವನ್ನು ನೋಡಿ ಸಂಧ್ಯಾ ಕಾಲಘಟ್ಟದಲ್ಲಿರುವಾಗ ಏನೂ ಅರಿಯದ ಮಗುವಿಗೆ ಅದು ಹೇಗಂದ್ರೆ ಅಭಿಮನ್ಯುಗೆ ಎಲ್ಲಿ ಚಕ್ರವ್ಯೂಹದಲ್ಲಿ ಬಿಟ್ಟಂಗೆ ಆಗ್ಬಿಟ್ಟಿದೆ ನನಗೆ. ಏನು ಮಾತಾಡ್ಬೇಕಂತ ಅರಿವಾಗ್ತಾ ಇಲ್ಲ ನನಗೆ. ಸುಮಾರು ಹದಿನೈದು ದಿನಗಳಿಂದ ರಿಸರ್ಚ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಮುಂದೆ ಕುತ್ಕೊಂಡಂತಹ ಅಂಗಡಿ ಜಗದೀಶಣ್ಣನವರು ಇತ್ತೀಚೆಗೆ ನಡೆದಂತಹ ಒಂದು ಮಂಗಳ ಭವನದಲ್ಲಿ ಒಂದು ಮದುವೆ ಕಾರ್ಯಕ್ರಮ, ಅದು ಯಾವುದಂದ್ರೆ ವಿಶೇಷವಾಗಿ ಶರಣೆ ವಚನಶ್ರೀ ಮತ್ತು ಶರಣ ಶರತ್ರವರ ಒಂದು ಮದುವೆ ಸಮಾರಂಭ ನಡೆಯುವಾಗ ನನ್ನ ಆತ್ಮೀಯ ಸ್ನೇಹಿತ A P J Abdul Kalam ಅವರು ಒಂದು ಮಾತು ಹೇಳ್ತಾರೆ, "A good book is like a good friend." But ಹೆಣ್ಣು ಮಕ್ಕಳನ್ನ ಹೇಳ್ಕೊಂಡು ಇವತ್ತು ಈ ರಾಷ್ಟ್ರವನ್ನು ಆಳ್ತಾ ಇದ್ದಾರೆ, ಅದು ಮಹಿಳೆಯ ಸಾಮರ್ಥ್ಯ. ಮಹಿಳೆ ಅಷ್ಟು ಸುಲಭವಾಗಿ ಆ ಒಂದು ಹೆಣ್ಣು ಮಗುವಾಗಿ ಜನಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ಹೆಣ್ಣು ಮಗುವಾಗಿ ಜನಿಸಬಹುದು. ಆದ್ರೆ ಹೆ- ಹೆ- ಗಂಡು ಮಗು ಯಾರು ಬೇಕಾದಾಗಬಹುದು, ಹೆಣ್ಣು ಮಗು ಸಾಧ್ಯ, ಅದು ಪೂರ್ವ ಜನ್ಮದ ಪುಣ್ಯ. ಹಾಗಾಗಿ ಇಲ್ಲಿ ಕೌಟುಂಬಿಕ ಜೀವನದ ಬಗ್ಗೆ ಬಂದಾಗ ಸಾಮಾನ್ಯವಾಗಿ ನಾನು ಇನಿಷಿಯಲ್ ಸ್ಟೇಜ್ ಇಂದ ಬರ್ತೇನೆ. ಯಾವಾಗ ಗಂಡ ಹೆಂಡತಿ ಮದುವೆ ಆಗ್ತಾರೆ, ಮದುವೆ ಆಗಿ ಹೆಣ್ಣು ಮಗಳು ಪ್ರೆಗ್ನೆಂಟ್ ಆದ್ಲು ಅಂತ ನಂತರ ಒಂದು ಕುತೂಹಲ ಹುಟ್ಟುಕೊಳ್ಳುತ್ತೆ. ಏನಂತ ಕುತೂಹಲ? ಮಗು ಗಂಡು ಹೆಣ್ಣು. ಆದ್ರೆ ಇಡೀ ಕುಟುಂಬದ ಶೇಕಡ ತೊಂಬತ್ತರಷ್ಟು ಪರ್ಸೆಂಟ್ ಇದ್ದ ಆ ಜನರ, ಆ ಹೆಣ್ಣು ಮಗಳಾಗಿರ್ಬೋದು, ಗಂಡಂದಾಗಿರ್ಬೋದು, ಸೊಸೆ ಆಗಿರ್ಬೋದು, ಅತ್ತೆಂದಾಗಿರ್ಬೋದು, ಯಾವ ಮಗು ಬೇಕಂತಿರುತ್ತೆ ಹೇಳಿ? ಇಲ್ಲಿ ನೋಡಿದ್ರೆ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಇಷ್ಟು ವಿಜೃಂಭಣೆಯ ಆಚರಣೆ ಮಾಡುವಂತ ನಾವುಗಳು ಮಗು ಹುಟ್ಟುವಾಗ ಅದು ಗಂಡೇ ಆಗ್ಬೇಕಂತ ನಾವು ಮನೋಭಾವವನ್ನ ಆ ಹುಚ್ಚರಾಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗಿ ಅಂತಲ್ಲ ದೀರ್ಘದಂಡ ನಮಸ್ಕಾರ ಆಗ್ತೇವೆ, ಮಾರಿಕಾಂಬ ದೇವಿಗೆ ಹೋಗಿ ಅಂತ ನಮಸ್ಕಾರ ಆಗ್ತೇವೆ. ನನಗೆ ಗಂಡು ಮಗು ಬೇಕು. ಆದ್ರೆ ಇಲ್ಲಿ ವಿಜೃಂಭಣೆಯಿಂದ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡುವಂತ ನಾವು. ಅದಕ್ಕಾಗಿ ಹೇಳ್ತಾರೆ ಆ ಅಣ್ಣ ಬಸವಣ್ಣನವರು, ನಡೆದಂತೆ ನುಡಿದರೆ ಇದೇ ಜನ್ಮ ಕಡೆ ಅಂತ. ಆದ್ರೆ ಹೆಣ್ಣು ಮಗಳ ಬಗ್ಗೆ ಇಷ್ಟೊಂದು ವಿಜೃಂಭಣೆಯಾಗಿ ಆಚರಣೆ ಮಾಡುವಂತವ್ರು ನಾವು ಮಗು ಬೇಕಾದ್ರೆ ಗ- ಗಂಡು ಬೇಕು, ಗಂಡು ಮಗು ಬೇಕನ್ನುವಂತ ಇಷ್ಟೊಂದು ನಮ್ಮ ಒಂದು ಅ, ಮನಸ್ಸು ಇಷ್ಟೊಂದು ಸಂಕುಚಿತವಾಗಿದೆಯಲ್ಲ, ಹೇಗೆ ಹೆಣ್ಣು ಮಗಳನ್ನ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಆತ್ಮೀಯರೇ, ಈ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಇಂದಿರಾ ಗಾಂಧಿ. ಇಂದಿರಾ ಗಾಂಧಿಯವರು ಸಾಮಾನ್ಯವಾಗಿ ಇಲ್ಲಿ ವೇದಿಕೆಯಲ್ಲಿ ಮಾತಾಡಂತವ ಇವ ಬಿಜೆಪಿ ಪಾರ್ಟಿಯವನಲ್ಲ, ಕಾಂಗ್ರೆಸ್ ಪಾರ್ಟಿಯವನಲ್ಲ, ಜನತಾ ದಳದವನಲ್ಲ, ಈ ದೇಶದ ಶಿಕ್ಷಕ ಇವ. ಯಾರು? ಈ ದೇಶದ ಶಿಕ್ಷಕ, ಅದು ರಾಷ್ಟ್ರದ ರಕ್ಷಕ ಆಗಿ ಮಾತಾಡ್ತಾ ಇದ್ರೆ.
ಜವಾಹರ್ಲಾಲ್ ನೆಹರು ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಅವಳನ್ನ ದೇಶದ ಪ್ರಧಾನಿ ಮಾಡಬೇಕು ಅಥವಾ ರಾಜಕಾರಣದಲ್ಲಿ ತರಬೇಕಂತ ಆಸೆ ಇರಲಿಲ್ಲ. ಆದರೆ ಗಟ್ಟಿಗಿತ್ತಿಯಾಗಿದ್ಲು ಇಂದಿರಾ ಗಾಂಧಿ, ಗಟ್ಟಿಗಿತ್ತಿಯಾಗಿದ್ಲು. ಮುಂದೊಂದು ದಿನ ಈ ದೇಶದ ಚುಕ್ಕಾಣಿಯನ್ನ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಜನವರಿ ಇಪ್ಪತ್ನಾಲ್ಕನೇ ತಾರೀಕು, ನಾವೆಲ್ಲ ಜನವರಿ ಇಪ್ಪತ್ನಾಲ್ಕನೇ ತಾರೀಕನ್ನ ಏನನ್ನ ಆಚರಣೆ ಮಾಡ್ತೇವೆ? ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನವನ್ನಾಗಿ ಆಚರಣೆ ಮಾಡ್ತೇವೆ. ಯಾಕಂದ್ರೆ ಈ ದೇಶದ ಒಬ್ಬ ಹೆಣ್ಣು ಮಗಳು ಅವತ್ತಿನ ದಿನ ಪ್ರಧಾನಮಂತ್ರಿಯಾಗಿ ಅಂತ ಅಧಿಕಾರ ಸ್ವೀಕರಿಸಿದಂತ ದಿನ. ನಂತರದಲ್ಲಿ ಇನ್ನೊಂದು ಬರ್ತಾ ಫೆಬ್ರವರಿ ಹದಿಮೂರು ಅಂತ. ಫೆಬ್ರವರಿ ಹದಿಮೂರನ್ನ ಯಾವ ದಿನವಾಗಿ ಆಚರಣೆ ಮಾಡ್ತೇವೆ? ಫೆಬ್ರವರಿ ತರ್ಟೀನ್ ಹೇಳಿ, ಅದು ಮಹಿಳೆಯರದೇ. ನೀವು ಹಾ ಫೆಬ್ರವರಿ ಹದಿಮೂರನ್ನ ಯಾವ ದಿನವನ್ನಾಗಿ ಆಚರಣೆ ಮಾಡ್ತೇವೆ ಮತ್ತು ಅದು ಯಾರ ಜನ್ಮದಿನ? ಮಹಿಳೆಯರೇ ಮಾತಾಡಿ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅದು ಜನವರಿ ಇಪ್ಪತ್ನಾಲ್ಕು ಸರ್. ಯಾಕಂದ್ರೆ ಇಂದಿರಾ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ. ನನ್ನ ಪ್ರಶ್ನೆ ಫೆಬ್ರವರಿ ಹದಿಮೂರು ಮದರ್ಸ್ ಡೇನಾ ಹೇಳಿ. ಇದಕ್ಕೆ ಕೆಲಸ ಕೊಡೋಣ, ಇದು ತುಂಬಿ ಸಾಕಾಗಿದೆ. ಆ ಜೀವನ ಪರ್ಯಂತ. ಸಾವಿತ್ರಿಬಾಯಿ ಫುಲೆ ಅದು ಜನವರಿ ಮೂರು ರಾಷ್ಟ್ರೀಯ ಶಿಕ್ಷಕಿಯರ ದಿನ ಅಮ್ಮ. ನಾನ್ ಕೇಳ್ತಾ ಇರೋದು ಫೆಬ್ರವರಿ ಹದಿಮೂರನ್ನ ಕೊಡಿ, ಸ್ವಲ್ಪ ತಲೆ ಕೆಲಸ ಕೊಡಿ. ಇಷ್ಟು ದಿನ ಬರೀ ಹೊಟ್ಟೆ ಕೆಲಸ ಕೊಟ್ಟು ಸಾಕಾಗಿದೆ. ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಲಂಚ್, ಸಾಯಂಕಾಲ ಸ್ನಾಕ್ಸ್, ರಾತ್ರಿ ಆದ್ರೆ ಡಿನ್ನರ್. ಯಾವತ್ತೂ ತಪ್ಪಲ್ಲ ನಾವೆಲ್ಲ. ವೆರಿ ಗುಡ್, ಜೋರ ಚಪ್ಪಾಳೆ ಕೊಡಿ ಅವರಿಗೆ, ಜೋರಾದ ಚಪ್ಪಾಳೆ. ಏನಮ್ಮ ನಿಂತ್ಕೋ, ಎದ್ ನಿಂತ್ಕೊಳ್ಳಮ್ಮ. ಏನಮ್ಮ ಹೆಸರು? ಜ್ಯೋತಿ, ಶಾಸ್ತ್ರಿ ಜ್ಯೋತಿ ಅವರು. ಓಕೆ, ಯಾರ ಜನ್ಮದಿನವನ್ನು ಆಚರಣೆ ಮಾಡ್ತೀವಮ್ಮ? ಹೌದು, national master, you are right. ಯಾರ ಜನ್ಮದಿನ? Very good, correct. Sarojini ನಾಯ್ಡುರವರ ಜನ್ಮದಿನವನ್ನ ಫೆಬ್ರವರಿ ಹದಿಮೂರನ್ನ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗ್ತೀವಿ. ಅಮ್ಮನಿಗೆ ಜೋರಾದ ಚಪ್ಪಾಳೆಯನ್ನು ಕೊಡಿ, ಜೋರಾದ ಚಪ್ಪಾಳೆ. ಯಾವ ದೇಶ ಜ್ಞಾನದಿಂದಲೇ ಪ್ರಪಂಚಕ್ಕೆ ಪರಿಚಯವಾಗಿತ್ತೋ ಇವತ್ತು ಅದೇ ದೇಶದಲ್ಲಿ ಅಜ್ಞಾನ ಕಾಡ್ತಾ ಇದೆ. ಯಾಕಂದ್ರೆ ನಾವು ಹೊಟ್ಟೆ.